ದಿನ ಕರಿತೀನೇನ್ರಿ ವಿಸಿ?
ಇಲ್ಲ ಸರ್.
ಏನು ಒಳ್ಳೆತನ ವೀಕ್ನೆಸ್ ನಿಮ್ಗೆ? ಇವಾಗ ಬಂದಿದ್ದೀರಿ 10:30ಕ್ಕೆ. ನಾನು ಅವಾಗಿಂದ ನಿಮ್ದು ಬಳ್ಳಾರಿ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀನಿ. ಆಗ್ಲಿಂದ ಅವ್ರನ್ನ ಕೂರ್ಸಿದ್ದೀನಿ.
MLA sir ಬಂದಿದ್ದಾರೆ ಸರ್, ಅದಕ್ಕೋಸ್ಕರ.
ಏಯ್, ಸುಮ್ಮನೆ ಅವ್ರ ಮೇಲೆ ಬೆರಳು ಮಾಡ್ಬೇಡ ನೀನು. ಅಲ್ಲಿ ಕೂತಿಲ್ಲ, ನಿನ್ ಪಕ್ಕದಲ್ಲಿ ಕೂತಿದ್ಯಾ. ಎಲ್ಲಿ ಬಳ್ಳಾರಿ ಅಂದ ತಕ್ಷಣ ಎದ್ದು ಬಂದಿದ್ಯಾ ಅಂತ ಹೇಳಿದ್ರೆ ಹೇಗೆ ಬಂದೆ?
ಇಲ್ಲ ಸರ್, ಅದೇ ಬಂದು ಎಂಟ್ರಿ ಬಂದೆ ಸರ್, ತಾವು ಕರೆದ್ರಿ ಸರ್.
VC ಇರೋದು ಹೇಳಲಿಕ್ಕೆ ಆಗೋದಿಲ್ವಾ? ಸುಮ್ನೆ ಅವ್ರನ್ನ ನೆಪ ಮಾಡ್ಬೇಡ ಇಲ್ಲಿ. ನನ್ಗೆ ಗೊತ್ತಿದೆ, ನಾನು MLA ಆಗಿನೇ ಇಲ್ಲಿ ಬಂದು ಕೂತಿರೋದು. ನಾನೇನು ಆಕಾಶದಿಂದ ಇಲ್ಲಿ ಬಂದು ಕೂತಿಲ್ಲ. ನಾನು 6ನೇ ಬಾರಿ MLA ಆಗಿರೋದು. ನಾಟಕ ಆಡ್ಬೇಡ ಇಲ್ಲಿ, ಸುಮ್ನೆ ಅವ್ರನ್ನ ಬೆರಳು ಮಾಡಿ ಗಮಂಡತನ ಮಾಡ್ತಾ ಇದೀಯಾ? 300 ಕೇಸು ನಿನ್ಗೆ ಬಂದಿದೆ, ಒಂದು ಕೇಸು ಫರ್ದರ್ ಪುಷ್ ಆಗಿಲ್ಲ. ಯಾಕೆ ಇಟ್ಕೊಂಡು ಕೂತಿದ್ಯಾ? ಯಾಕ್ರೆ ಇಟ್ಕೊಂಡಿದ್ದೀರಿ?
ಸರ್, ಒಂದು ನಮ್ದು ಟೆಕ್ನಿಕಲ್ ಇಶ್ಯೂ ಆಗಿದೆ ಸರ್, ಅದು ಬಿಟ್ರೆ ನಮ್ದು
301 ಕೇಸ್ ಬಂದಿದೆ, 301 ಕೇಸ್
ಏ, ಈಗ ಗೊತ್ತಿಲ್ಲಪ್ಪ ನೋಡ್ರಿ.
ಸರ್ 540
ಮೊದಲು ಸುಮ್ಮನೆ ಟೆಕ್ನಿಕಲ್ ಇಶ್ಯೂ ಏನೇ ಹೇಳ್ತಾ ಇದ್ದೀರಿಪ್ಪ. ಈಗ ಯಾರು ಹೇಳಿದ್ದೀರಾ sir?
ಸರ್, 500 case
300 is a big number
sir, approve ಮಾಡಿದ್ದೀನಿ ಸರ್, 301 ಕೇಸ್ ಸರ್.
ಎಲ್ಲ ಅಪ್ರೂವ್ ಆಗಿದೆ, ಪೆಂಡಿಂಗ್ ವಿತ್ ತಹಶೀಲ್ದಾರ್. ನಿಮ್ಮ ಕೆಳಗಿನವ್ರು ಮಾಡಿದ್ದಾರೆ.
ಇಲ್ಲ ಸರ್, ಓನ್ಲಿ 5. ಇಲ್ಲ ಸರ್, ಓನ್ಲಿ 5 ಇದೆ
ಮಾಡಿದ್ದಾರೆ ಸರ್ 301.
sir. 1 to 5 ಆಗಿ
ಅನೆಕ್ಷರ್ ಯಾಕೆ ಇಶ್ಯೂ ಆಗಿಲ್ಲ?
ಆಮೇಲೆ ಅದು ಆಕ್ಷನ್ ಮಾಡಿ.
sir. 1 to sir, annexure is the most important document sir.
annexure ಯಾಕೆ ಇಶ್ಯೂ ಆಗಿಲ್ಲ?
Annexure ಆದ್ಮೇಲೆ ಮುಂದಕ್ಕೆ ಹೋಗುತ್ತೆ ಸರ್.
ಏನು ಬಂದು ನಿಮ್ಗೆ ಸಲಾಮಿ ಹೊಡಿಬೇಕಾ ಅವರು? ಅನೆಕ್ಷರ್ ಯಾಕ್ರಿ ಇಶ್ಯೂ ಮಾಡಿಲ್ಲ? ADLR ಎಲ್ಲಿದ್ದಾರೆ? ADLR ಇಲ್ವಾ ಅಲ್ಲಿ?
ಏನಿಲ್ಲ ಸರ್.
ಸರ್ ನಮಸ್ತೆ ಸರ್. ಸರ್, ಇದು DC office.
ಬಳ್ಳಾರಿ ADLR
Sir ನಮಸ್ತೆ ಸರ್.
ಎಷ್ಟು ಬಂದಿದೆ ಇವ್ರೆ ಅವರಿಂದ ನಿಮ್ಗೆ ಅನೆಕ್ಷರು ಬಳ್ಳಾರಿಯಲ್ಲಿ?
ಸರ್ ಸರ್ ನಮಸ್ತೆ ಸರ್. ನಾವೇ ಒಂದು ಮ್ಯಾನುವಲ್ ಆಗಿ ಅವ್ರು 23 ಕೇಸಸ್ ಕೊಟ್ಟಿದ್ದಾರೆ ಸರ್. ನಾನು ತಗೊಂಡ್ ಬಂದಿದ್ದೀನಿ ಸರ್. ಸೂಪರ್ವೈಸರ್ ನಾವು ಹೋಗಿ
What is this manual business?
ಯಾಕಪ್ಪ ಮ್ಯಾನ್ಯುವಲ್ ಮಾಡ್ತೀರಪ್ಪ?
ಅಲ್ಲ ತಗೊಂಡ್ ಬಂದಿದ್ದೀವಿ ಸರ್. ಅವ್ರು ಪುಷ್ ಮಾಡೋಷ್ಟ್ರಲ್ಲಿ ನಮ್ಮ ರೆಕಾರ್ಡ್ಸ್ ಟ್ಯಾಲಿ ಮಾಡ್ಕೊಳ್ಳಿಕ್ಕೆ ತಗೊಂಡ್ ಬಂದಿದ್ದೀವಿ ಸರ್ ನಾನು.
ಅಲ್ಲ ಪಾಪ ಅವರು ವಾಲಂಟಿಯರ್ ಅಲ್ಲಿ ಮಾಡಿದ್ದಾರೆ, ತಗೊಂಡ್ ಬಂದಿದ್ದಾರೆ, ಅವ್ರು ಏನೋ ಮಾಡ್ತಾ ಇದ್ದಾರೆ. ಬಟ್ ಅವ್ರು ಕೊಟ್ಟಿಲ್ಲ, ಇವರೇ ಹೋಗಿ ಅಡ್ವಾನ್ಸ್ ಆಗಿ ಸ್ವಲ್ಪ ಗ್ರೌಂಡ್ work ಪೇಪರ್ ವರ್ಕ್ ಮಾಡ್ಕೊಳ್ಳೋಣ ಅಂತ ಇವ್ರು ಹೋಗಿ ತಗೊಂಡ್ ಬಂದಿದ್ದಾರೆ.
Sir, ಈಗ sir, unless and until you sign it and push it, because sir ನಮಗೆ ನಾನು ಹೇಳ್ತೇನೆ ಸರ್, ಈಗ sir, annexure 1, unless and until ನೀವು ಅನುಬಂಧ ಸೈನ್ ಮಾಡಿ ಪುಷ್ ಮಾಡಿದ್ರೆ ಸರ್ ಮುಂದೆ
ಇಲ್ಲ ಇಲ್ಲ sir, tahsildar help ಮಾಡ್ತಾ ಇದ್ದಾರೆ sir.
ನಾನು ನಿಮ್ದು ಒಳ್ಳೆ ಉದ್ದೇಶ ಅಂತಾನು ಹೇಳ್ತಾ ಇಲ್ಲ, ಕೆಟ್ಟ ಉದ್ದೇಶನೂ ನಾನು ಹೇಳ್ತಾ ಇಲ್ಲ.
Yes sir, yes sir.
ಆದ್ರೆ ನೋಡೋರ್ಗೆ ಏನ್ ಅರ್ಥ ಬರುತ್ತೆ?
ಸೆಟಲ್ ಮಾಡಿ.
300 ಕೇಸಲ್ಲಿ 23 ಕೇಸ್ ತಾವು ತಗೊಂಡಿದ್ದೀರಿ ಅಂದ್ರೆ ಬೇಕಾದವ್ರದ್ದು ಮಾತ್ರ ತಗೊಂಡಿದ್ದಾರೆ ಅನ್ನೋ ಅರ್ಥ ಬರುತ್ತಾ ಇಲ್ವಾ?
Yes sir, yes sir, correct.
ಹೇಗೆ ಈಗ ಹಾಗಾದ್ರೆ ನಾವು ಯಾಕೆ ಆನ್ಲೈನ್ ಸಿಸ್ಟಮ್ ಮಾಡಿರೋದು? ಸೆಲೆಕ್ಟಿವ್ ಆಗಿ ಮಾಡೋದಕ್ಕ ಮಾಡಿರೋದು? ನೀವು ಅತಿ ಉತ್ಸಾಹದಿಂದ ನೀವೇ ಪೇಪರ್ ತಗೊಂಡ್ ಬಂದಿರ್ಬೋದು ಅಥವಾ ಬೇಕಾದವ್ರದ್ದು ತಗೊಂಡ್ ಬಂದಿರ್ಬೋದು. ನೋಡಿದವ್ರು ಏನ್ ಬೇಕೋ ಹೇಳ್ಬೋದಲ್ಲ. ನೀವು ಒಳ್ಳೇದ್ ಮಾಡಿದ್ರು ಅದ್ರ ಬಗ್ಗೆ ಇನ್ನೊಬ್ರು ಟೀಕೆ ಮಾಡ್ಲಿಕ್ಕೆ ನೀವೇ ಅವಕಾಶ, ನೀವಲ್ಲ ಅವ್ರು ತಹಶೀಲ್ದಾರ್ ಅವಕಾಶ ಮಾಡ್ತಾ ಇದ್ದಾರೆ. ನೀವ್ ಹೇಳ್ಬೋದು, ಇಲ್ಲ ಸರ್ ನಾನು ಬೇಗ ಕೆಲಸ ಆಗ್ಲಿ ಅಂತ ತಗೊಂಡ್ ಬಂದಿದ್ದೀನಿ ಅಂತ ನೀವ್ ಹೇಳ್ತೀರಿ. ಬೇರೆಯವ್ರು ನೋಡ್ದವ್ರು ಒಬ್ರು ಏನ್ ಹೇಳ್ತಾರೆ, ನೋಡಿ ಸರ್ ನಮ್ದು ಮಾಡ್ತಾ ಇಲ್ಲ ಇನ್ನೊಬ್ಬರದು ಮಾಡ್ತಾ ಇದ್ದಾರೆ. ಹೌದಾ ಇಲ್ವೋ?
Yes sir, yes sir, correct. ಇಲ್ಲ ಸರ್, ನೆಕ್ಸ್ಟ್ ಇಂದ ಅನುಬಂಧ ಬಂದ ನಂತರ ನಾನು ಎಂಟ್ರಿ ಮಾಡ್ಕೊತೀನಿ.
ರೀ ತಹಶೀಲ್ದಾರ್ ಸಾಹೇಬ್ರೆ, ಏನ್ರಿ ಕಷ್ಟ ನಿಮ್ಗೆ ಅನೆಕ್ಷರ್ 1 ಇಶ್ಯೂ ಮಾಡ್ಲಿಕ್ಕೆ? ಯಾಕೆ ಇಟ್ಕೊಂಡ್ ಕೂತಿದ್ದೀರಾ 300 case?
ನಮ್ದು ಎಲ್ಲ Sir submission sir, ಒಂದು ಸಬ್ಮಿಷನ್ ಸರ್. ಟೋಟಲ್ ನಮ್ದು ಒಂದು ತಾಲೂಕಿಂದ ಎಕ್ಸೆಸ್ ಆಗಿ 582 ಇದೆಯಲ್ಲ ಸರ್, 100 ಜಾಸ್ತಿ ಆಗಿಬಿಟ್ಟಿದೆ ಸರ್. ಅದಕ್ಕೆ ನಾವು ಅದನ್ನು ವೆರಿಫೈ ಮಾಡಿ ಟೋಟಲ್ ಅರೌಂಡ್ ನನ್ನಲ್ಲಿ 115 ಪೆಂಡಿಂಗ್ ಇದೆ ಸರ್. ಅದಷ್ಟು ಸೇರಿ ನಾನು ಎಟ್ ಎ ಟೈಮ್ ಇಶ್ಯೂ ಮಾಡೋಣ ಅಂತ ಬಿಟ್ಟಿದ್ದೆ ಸರ್. ಇನ್ಮೇಲೆ ಅದು total 3 total first issue ಮಾಡಿ
Sir, at a time ನೀವು ಇಶ್ಯೂ ಮಾಡಿದ್ರೆ ಅವ್ರು ಸರ್ವೆ ಮಾಡಕ್ ಆಗ್ಬೇಕಲ್ಲ ಸರ್.
ಫಸ್ಟ್ ಮಾಡ್ತೀನಿ
ಅಟ್ ಎ ಅವರು ನೀವು ಕೊಟ್ಟಿದ್ ಕೊಟ್ಟಿದ್ 30 ದಿನದಲ್ಲಿ ಮಾಡ್ತೀವಿ ಅಂತಾರೆ. 100 ಒಂದೇ ದಿನ ಕೊಟ್ರೆ ಹೆಂಗೆ 30 ದಿನದಲ್ಲಿ ಮಾಡ್ತಾರೆ ಅವರು? ಅವ್ರ ಮೇಲೆ ಬ್ಲೇಮ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದೀರಾ?
And there is nothing like at a time, sir. ಇದು each case, no sir, each case is individual case, sir.
Why at a time?
ಅದು.